ನಾನು ಯೂಶಲಿ ಮಾತಾಡುವಾಗ ಲಾಸ್ಟಲ್ಲಿ ಮಾತಾಡ್ಬಿಡ್ತೀನಿ, ಯಾಕಂದರೆ ಡೈರೆಕ್ಟ್ರೆಲ್ಲ ಹೇಳಿದಾರಲ್ಲ, ನಾನಿನ್ನೇನು ಹೇಳೋದು ಅಂತ ಮುಗಿಸ್ಬಿಡೋಣ ಅಂತ ಫಸ್ಟೇ ಕರೆದ್ಬಿಟ್ಟಿದ್ದಾರೆ. ಎನಿವೆ, ಫಸ್ಟ್ಲಿ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ thanks ಹೇಳಬೇಕು. ಯಾಕಂದರೆ ಇಲ್ಲಿ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ನಂಗೆ ಗೊತ್ತಿಲ್ಲ, ಅವರು ಮದುವೆ ಆಗುವ <laughs> ದುಡ್ಡನ್ನು ತೆಗೆದು ಇಲ್ಲ ನನ್ನ ಮದುವೆ ದೇವಸ್ಥಾನದಲ್ಲಾದ್ರೂ ಫಿಲ್ಮ್ ಮಾಡಬೇಕು ಅಂತ ಬಂದಿದ್ದಾರೆ. ಇಂಥ ಪ್ರೊಡ್ಯೂಸರ್ಸ್ ನಮ್ಮ ಇಂಡಸ್ಟ್ರಿಗೆ ತುಂಬ ಬೇಕು. ಯಾರಿಗೆ ಒಳ್ಳೇದಾಗುತ್ತೋ ಆಗಲ್ವೋ ಸೆಕೆಂಡ್ರಿ, ನಮ್ಮ ಪ್ರೊಡ್ಯೂಸರಿಗೆ ಒಳ್ಳೇದಾಗಬೇಕು. So I am sure that will happen because film ಅಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಇನ್ನೂ ಎಕ್ಸ್ಟ್ರಾ ಹೇಳಬೇಕಂದ್ರೆ, he's a very good writer. On the spot improvisations ಹಿಂಗೆ ಮಾಡ್ತಾರೆ. Because ನಮ್ಗೆ ಕೊಟ್ಟಿದ್ದ ಡೈಲಾಗ್ ಎಷ್ಟಿದ್ರೆ ಅಲ್ಲಿ ನಾವು ಹೇಳಿರೋ ಡೈಲಾಗ್ ಇನ್ನೊಂದು ಅಷ್ಟಿರುತ್ತೆ, ಅಷ್ಟು ಆ್ಯಡ್ ಮಾಡಿ. ಎಷ್ಟೊಂದು ಸಲ ನಮ್ಮ D O P sir should agree with this, shot ಇಟ್ಟಿರ್ತಾರೆ, ಅವ್ರು ಮಾಡೋ ಇಂಪ್ರೂವೈಸೇಷನಲ್ಲಿ ನಕ್ಕು ನಕ್ಕು ಎಷ್ಟೊಂದು ಸಲ ಸೀನ್ಗಳೇ ಮುಂದೆ ಮುಂದೆ ಹೋಗ್ಬಿಟ್ಟಿರುತ್ತೆ. So that has happened a lot if I am not wrong. ಅದು ಬಿಟ್ಟರೆ ಇನ್ನೇನು ಹೇಳಬೇಕು, ಗಿಲ್ಲಿ ಅವರಿದ್ದಾರೆ, ಗೌರವ್ ಅವರಿದ್ದಾರೆ, ಇಬ್ಬರೂ ಕಾಮಿಡಿಯಲ್ಲಿ ವೆರಿ ವೆರಿ ಎಕ್ಸ್ಪೀರಿಯನ್ಸ್ಡ್ ಪೀಪಲ್ ನನಗೆ ಕಂಪೇರ್ ಮಾಡಿದರೆ. So working them working with them was a learning experience ಅಂತಲೇ ಹೇಳ್ಬೋದು. ಇನ್ನೇನು ಸಾಧು ಸರ್ ಇದ್ದಾರೆ, ನಮ್ಮ ವಿ ನಾಗ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಅವ್ರನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವರಷ್ಟು ಕಾಮಿಡಿ ಟೈಮಿಂಗ್ ವರ್ಕ್ ಮಾಡ್ತಾರೆ ಅಂತ. Not only he is a good writer but also a great actor. ನೀವು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಅದು ಬಿಟ್ಟರೆ ಇನ್ಯಾರ ಬಗ್ಗೆ ಹೇಳ್ಬೋದು ನಾನು?
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ನಾನು always want to do a comedy film. ನಮ್ಮ ಡೈರೆಕ್ಟರ್ ಸರ್ ನರೇಶನ್ಗೆ ಸಿಕ್ಕಾಗ ಅವತ್ತು ನಗಕ್ಕೆ ಸ್ಟಾರ್ಟ್ ಮಾಡಿದ್ದು, ಮುಗಿಸಿ ಶೂಟ್ ಮುಗ್ಸೋ ತನಕ ನಗ್ತಾನೆ ಇದ್ವಿ ಕಾನ್ಸ್ಟೆಂಟ್ ಆಗಿ. That's how good the script is. ನಂದು ಇದರಲ್ಲಿ ಒಂದು ಟೂ ಶೇಡ್ಸ್ ನಿಮಗೆ ಕಾಣುತ್ತೆ ಫಿಲ್ಮಲ್ಲಿ. ನಿಮ್ಮ ರಿಯಾಕ್ಷನ್ ಹೇಗೆ ಇರುತ್ತೆ ಅಂತ ನೋಡೋಕ್ಕೆ I am very excited. So yeah, that's about it.
ಇಲ್ಲ, ಪೂರ್ತಿ ಕಥೆಯಲ್ಲಿ ಹೇಳಲ್ಲ ಡೈರೆಕ್ಟರ್ ಸರ್. ಸೊ ಈ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಏನು ಇಟ್ಟಿದ್ದಾರೆ, ತುಂಬ ಅದ್ಭುತವಾಗಿದೆ. ಯಾಕಂದರೆ ನಾನು ಇದು ಕತೆ ಕೇಳಬೇಕಾದಾಗ ನಮ್ಮ ವಿಜಯಾನಂದ್ ಸರ್ ತುಂಬ ಅದ್ಭುತವಾಗಿ ಹೇಳಿದ್ರು. ಯಾಕಂದರೆ ಅವರ ಒಂದು ಬರವಣಿಗೆ ಇದೆಯಲ್ಲ, ತುಂಬ ಅತ್ಯದ್ಭುತ. ನಾನು ಸುಮ್ಮನೆ ಅದನ್ನು ಬಾಯಿ ಮಾತಲ್ಲಿ ಹೇಳಲ್ಲ. ಯಾಕಂದರೆ ಇವತ್ತಿನ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನು ತುಂಬ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಇದರಲ್ಲಿ ತುಂಬ ಒಂದು ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ದಿನನಿತ್ಯ ಲೈಫಲ್ಲಿ ಎಷ್ಟು ಸ್ಟ್ರಗಲ್ ಮಾಡ್ತಾರೆ, ಆ ಒಂದು ಸ್ಟ್ರಗಲ್ನ ಸ್ವಲ್ಪ ಮರಿಬೇಕು. ಒಂದು ಮೂರವರು ಜನ ಈ ಒಂದು ಸಿನಿಮಾ ನೋಡಿ ಒಂದು ತುಂಬ ಮನೋರಂಜನೆ ಗೂಡ್ಬೇಕನ್ಬಿಟ್ಟಂತ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಈಗ ಆಲ್ರೆಡಿ ನಾನು ಮಾತಾಡೋಕ್ಕೆ ಏನು ಅವಕಾಶ ಇಲ್ಲ ಅನ್ಸುತ್ತೆ, ಬಹುಶಃ ಎಲ್ಲರೂ ಸಾಕಷ್ಟು ಜನ ಮಾತಾಡಿದ್ದಾರೆ. ಇಲ್ಲ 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 ಎಲ್ಲರೂ ಮಾತಾಡಿದ್ದೀರಾ, ಸಾಕಷ್ಟು ಸಮಯ ತಗೊಳ್ಳೋದು ಇಲ್ಲ. ಆದರೆ ಒಂದೇನಂದ್ರೆ ಈ ಸಿನಿಮಾದಲ್ಲಿ ವಿಲನ್ಗಳನ್ನು ತುಂಬ ಒಂಥರ ಅದ್ಭುತವಾಗಿ ಕಾಮಿಡಿಯಾಗೂ ಮಾಡಿದ್ದಾರೆ. ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
Thank you. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ.
ನಾನು ಇದರಲ್ಲಿ ಸೀನಾ ಬೈ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ.
ಓ, ನಿಮ್ ಕ್ಯಾರೆಕ್ಟರ್ ಹೆಸರು ಸೀನುಬಾಯಾ?
ಇದರ ಎಸ್, ಹೆಸರು ಅಷ್ಟೇ, ನಿಜವಾಗ್ಲೂ ನಿಜ ಜೀವನದಲ್ಲೂ ಸೀನು ಅಂತಾನೆ.
ನಿಜ ಜೀವನದಲ್ಲಿ?
ಆಮೇಲೆ ಈ ಚಿತ್ರದಲ್ಲಿ ನೀವು ತೊಂಬತ್ತು ಭಾಗ ಕಾಮಿಡಿ ಆಕ್ಟರ್ಗಳನ್ನೇ ನೋಡ್ತೀರ. ನಾವು ಯಾವ ಆ್ಯಂಗಲ್ ಕಾಮಿಡಿ ಆಕ್ಟರ್ ತರ ಕಾಣಿಸ್ತಾ ಇದೀವಿ ನಮ್ಗಂತೂ ಗೊತ್ತಿಲ್ಲ. ಹೆಂಗ್ ನೋಡಿದ್ರು ನಾವು ವಿಲನ್ ಲುಕ್ಕಲ್ಲೇ ನೋಡ್ತಾ ಇರ್ತೀವಿ. ಅಂಥದ್ರಲ್ಲೂ ಕೆಲಸ ಮಾಡಿಸ್ಕೊಂಡವ್ರು ನಮ್ಮ ವಿನಯ್ ವಿಜಯಾನಂದ ಸರ್ ಅವರು ಹಾಗೂ ನಮ್ಮ ಪ್ರೊಡ್ಯೂಸರ್ ನಮ್ಮ ಉಮೇಶ್ ಅವರು ಭಾಳ ಆಸೆ ಬಿದ್ದು ಈ ಚಿತ್ರನ ಮಾಡಿದ್ದಾರೆ. ಈ ಚಿತ್ರ ಸಕ್ಸಸ್ ಆಗಲಿ. ಮೊದಲಿಗೆ ಈ ಮಾಧ್ಯಮ ಮಿತ್ರರು ಈ ಚಿತ್ರ ಏನಾದ್ರು ಸೂಪರ್ ಹಿಟ್ ಆಗ್ಬೇಕಾದ್ರೆ ಮೊದಲನೇದು ನೀವು ನೀವು ಎಷ್ಟು ರೀಚ್ ಮಾಡ್ಕೊಡ್ತೀರೋ ನಮಗೆ, ನಮ್ಮ ಒಂದು ಚಿತ್ರ ಪ್ರೇಮಿಗಳಿಗೆ ಎಷ್ಟು ರೀಚ್ ಮಾಡ್ತೀರೋ ಅದಾದ್ಮೇಲೆ ಚಿತ್ರ ಪ್ರೇಮಿಗಳು ಬಂದು ಈ ಚಿತ್ರನ ನೋಡಿ ಈ ಚಿತ್ರನ ಒಂದು ಸಕ್ಸಸ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಅದೇ ರೀತಿಯಾಗಿ ಇದ್ರಲ್ಲಿ ಒಳ್ಳೆ ಕಾಮಿಡಿ ಇದೆ, ಇದರಲ್ಲಿ ವಯಸ್ಸಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಈ ಒಂದು ಚಿತ್ರನ ಬಂದು ನೋಡ್ಬೋದು. ನೋಡಿ, ಇದೇ ಇಪ್ಪತ್ತೇಳನೇ ತಾರೀಕು ಥಿಯೇಟ್ರಿಗೆ ಬಂದು ಈ ಚಿತ್ರನ ನೋಡಿ ಚಿತ್ರನ ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. Thank you.